ನಾವು ಇಲ್ಲಿ ಪೊಲೀಸರು ಇಲಾಖೆ ಬಲವಂತವಾಗಿ ಪರ್ಮಿಷನ್ ಕೊಟ್ಟರೆ ವಿಧಾನಸೌಧದ ಮುಂದೆ, ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ FIR ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಪರ್ಮಿಷನ್ನೇ ಕೊಟ್ಟಿರಲಿಲ್ಲ, ರಿಜೆಕ್ಟ್ ಮಾಡಿದ್ದೀವಿ, ಆದರೂ ಕೂಡ KSCA ಅವರು ಮಾಡಿದ್ದಾರೆ, RCB ಅವರು ಮಾಡಿದ್ದಾರೆ, DNA ಮಾಡಿದ್ದಾರೆ ಅಂತೇಳಿ ಅವ್ರನ್ನ ಅಪರಾಧಿ ಮಾಡಿದ್ದಾರೆ. ಅದಿರಲಿ, ಕಾನೂನಾತ್ಮಕವಾದ ಆಗಲಿ. ಪೊಲೀಸ್ ಇಲಾಖೆಯವರು ಅನುಮತಿ ಕೊಡದೆ ಹೋದರೂ ಸಹ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇಷ್ಟು ದೊಡ್ಡ ಗಾತ್ರದ ಅಥವಾ ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೇರೋದಕ್ಕೆ ಕಾರ್ಯಕ್ರಮ ಆಯೋಜನೆ ಆಗಿದ್ರು ಯಾಕೆ ಮಾಡಿದ್ರು ಅಂತೇಳಿದ್ರೆ, KSCAಗೆ ಅಥವಾ RCBಗೆ ಅಲ್ಲಿದ್ದಂಥ ಉಪಮುಖ್ಯಮಂತ್ರಿಗಳ ಒಂದು ಭರವಸೆ, ನಾನಿದನ್ನು ಮಾಡ್ರಿ ರೀ, ನಾನು ಕೂಡ ಒಬ್ಬ ಡೆಪ್ಟಿ ಚೀಫ್ ಮಿನಿಸ್ಟರ್, ಏನಾಗುತ್ತೋ ನಾನು ನೋಡ್ಕೊಳ್ತೇನೆ, ನೀವು ಮುಂದುವರಿಸಿ, ನಾನಿದ್ದೇನೆ, ಪೊಲೀಸರು ನೀವು ಯಾರೂ ಕೂಡ ಗಾಬರಿ ಆಗಬೇಡಿ ಅಂಥೇಳಿ ಆ ಕಡೆಯಿಂದ ಉಪಮುಖ್ಯಮಂತ್ರಿಗಳ ಒತ್ತಡ, ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಒತ್ತಡ ವಿಧಾನಸೌಧದ ಮುಂದೆ ಆಚರಿಸೋದಕ್ಕೆ. ಇದೆಲ್ಲದರ ಪರಿಣಾಮ ಏನಪ್ಪ ಅಂತ ಹೇಳಿದ್ರೆ, ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂದೆ ಕನಿಷ್ಠ 2.5ರಿಂದ 3 ಲಕ್ಷ ಜನ ಸೇರಿದ್ರು, ವಿಧಾನಸೌಧದ ಮುಂದೆನೂ ಕೂಡ 1-1.5 ಲಕ್ಷ ಜನ ಸೇರಿದ್ರು. ಇಲ್ಲಿ ದುರಂತ ಏನಪ್ಪ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ನಿನ್ನೆ ಮೊನ್ನೆ ಹೇಳಿಕೆ ನೀಡಿದ್ದಾರೆ, ವಿಧಾನಸೌಧದ ಮುಂದೆ ಯಾವುದೇ ಒಂದು ದುರ್ಘಟನೆ ನಡೆದಿಲ್ಲ, ಅದಕ್ಕೆ ನಾನು ಹೊಣೆಗಾರ ಅಲ್ಲ, ತನ್ನ ಸರ್ಕಾರ ಅಂತ ಆಮೇಲೆ ಹೇಳ್ತಾರೆ. ವಿಧಾನಸೌಧದ ಮುಂದೆ ಯಾವುದೇ ಒಂದು ದುರ್ಘಟನೆ ನಡೆದಿಲ್ಲ, ಯಾರೂ ಕೂಡ ಸಾವನ್ನಪ್ಪಿಲ್ಲ, ಅದಕ್ಕೆ ನಾನು ಹೊಣೆಗಾರ ಅಲ್ಲ. ಅದರ ಅರ್ಥ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇರ್ತಕ್ಕಂಥದ್ದು ಅದು DK Shivakumar, ಅಲ್ಲಿ ಏನು ಸಾವನ್ನಪ್ಪಿದ್ದಾರೆ ಅದಕ್ಕೆ DK Shivakumar ಹೊಣೆಗಾರರು ಅನ್ನೋದನ್ನು ಮುಖ್ಯಮಂತ್ರಿಗಳು ಸೂಚಿಸ್ತಾ ಇದ್ದಾರೆ. ದುರಂತ ಏನಪ್ಪ ಅಂತ ಹೇಳಿದ್ರೆ, ಇವರ ಹುಚ್ಚಾಟಕ್ಕೆ, ಇವರ ಪ್ರಚಾರವನ್ನು, ಪುಕ್ಕಟ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥ ಸಲುವಾಗಿ ಸಮಯಾವಕಾಶವನ್ನು ಕೂಡ ಪೊಲೀಸ್ ಇಲಾಖೆಗೆ ನೀಡ್ದೇನೆ. ಪೊಲೀಸ್ ಇಲಾಖೆಯವರು ಈ ಆತುರ ಆತುರವಾಗಿ RCB ಒಂದು ಈ ಕಾರ್ಯಕ್ರಮವನ್ನು, ವಿಕ್ಟರಿ ರ್ಯಾಲಿಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪೊಲೀಸರು ವರದಿ ಕೊಟ್ಟರೂ ಸಹ ಇದು ಯಾವುದನ್ನು ಕೂಡ ಲೆಕ್ಕಿಸದೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೂ ಕಾರ್ಯಕ್ರಮ ಮಾಡಿದ್ರು, ವಿಧಾನಸೌಧದ ಮುಂದೆ ಕೂಡ ಕಾರ್ಯಕ್ರಮ ಮಾಡಿದ್ರು. ಇದು ಪರಿಣಾಮ 11 ಮುಗ್ಧ ಜೀವಗಳ ಬಲಿ ತೆಗೆದುಕೊಂಡಂಗಾಯ್ತು. This is not a case of unnatural death as claimed by the state police. ಪೊಲೀಸವರು FIR ಅಲ್ಲಿ ಮೊದಲು ಒಂದು FIR ಆಗುತ್ತಲ್ಲ, ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅನ್ಯಾಚುರಲ್ ಡೆತ್. ಇದು ಅನ್ಯಾಚುರಲ್ ಡೆತ್ ಅಲ್ಲ, ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆನೂ ಕೂಡ ಅಲ್ಲ.
ಇವತ್ತು ಈ 11 ಜನ ಜೀವ ಕಳೆದುಕೊಂಡಿರ್ತಕ್ಕಂಥದ್ದು, ಇದು ಜೀವ ಕಳೆದುಕೊಂಡಿರ್ತಕ್ಕಂಥದ್ದಲ್ಲ, ರಾಜ್ಯ ಸರ್ಕಾರದ ಒಂದು ಕೆಟ್ಟ ನಡವಳಿಕೆಯಿಂದಾಗಿ ಇವತ್ತು ರಾಜ್ಯದಲ್ಲಿ, ಇವತ್ತು ಬೆಂಗಳೂರಿನಲ್ಲಿ ಕೊಲೆ ನಡೆದಿರ್ತಕ್ಕಂಥದ್ದು. ಹಾಗೆ ಮೊನ್ನೆ ದಿನ ಬೆಂಗಳೂರಿನಲ್ಲಿ ನಾನು ಮಾತಾಡಬೇಕಾದ್ರೆ ಒಂದು ಮಾತನ್ನು ಉಲ್ಲೇಖ ಮಾಡಿದೆ. It's not only negligence on the part of the state government, ರಾಜ್ಯ ಸರ್ಕಾರದಿಂದ ದುರ್ನಡತೆ ಅಷ್ಟೇ ಅಲ್ಲ, it's a criminal offence on the part of the state government. ಇದರ ಪರಿಣಾಮ 11 ಜನ ಪ್ರಾಣ ಕಳೆದುಕೊಂಡ್ರು, ನೂರಾರು ಜನ ಗಾಯಾಳುಗಳಾದ್ರು, ಅದರಲ್ಲಿ ಆಸ್ಪತ್ರೆಗಳು ಸೇರಿದ್ರು. ನಿನ್ನೆ ದಿನ ಪಾಪ ಕಾಲು ತುಳಿತಕ್ಕೆ ಮೊಮ್ಮಗ ಬಲಿ, ಆಹಾರ ಬಿಟ್ಟು ಅಜ್ಜಿ ಸಾವು. ತುಮಕೂರು ಜಿಲ್ಲೆನಲ್ಲಿ ದೇವಿರಮ್ಮ ಅಂತಕ್ಕಂಥ ತಾಯಿ ನಿಧನ ಹೊಂದಿದ್ದಾರೆ. ಯಾರು ಹೊಣೆಗಾರ ಇದಕ್ಕೆ? ಕಾಲು ತುಳಿತಕ್ಕೆ ಮೊಮ್ಮಗ ಬಲಿಯಾದ ಅಂತೇಳಿ ಆಹಾರವನ್ನು ಬಿಟ್ಟು ಉಪವಾಸ ಮಾಡ್ತಾ ಇದ್ದಂಥ ದೇವಿರಮ್ಮ ಇವತ್ತು ತುಮಕೂರು ಜಿಲ್ಲೆ ಆ ತಾಯಿಯು ಕೂಡ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇಷ್ಟಾದರೂ ಸಹ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಹೇಳಿಕೆ ಏನಿದೆಯಲ್ಲ, ಖಂಡಿತ ಅವರಿಗೆ ಶೋಭೆ ತರೋದಿಲ್ಲ. ರಾಜ್ಯದ ಗೌರವವನ್ನು ಕೂಡ ತೆಗೀತಾ ಇದ್ದಾರೆ, ಆ ಮುಖ್ಯಮಂತ್ರಿ ಸ್ಥಾನದ ಗೌರವವನ್ನು ಕೂಡ ತೆಗೀತಾ ಇದ್ದಾರೆ, ಕಳೆದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ, ಕಾಲು ತುಳಿತಕ್ಕೆ ಅಭಿಮಾನಿಗಳು ಬಲಿ, ಕೈ ತುಳಿತಕ್ಕೆ ಪೊಲೀಸರ ಬಲಿ. ಇದು ಸಾಮಾಜಿಕ ಜಾಲತಾಣದಲ್ಲಿ ಓಡ್ತಾ ಇದೆ. ಕಾಲು ತುಳಿತಕ್ಕೆ ಅಭಿಮಾನಿಗಳು ಬಲಿ ಆದರೆ ಕೈ ತುಳಿತಕ್ಕೆ ಪೊಲೀಸ್ ಅಧಿಕಾರಿಗಳು ಬಲಿಯಾಗಿದ್ದಾರೆ. ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಹುಚ್ಚಾಟಕ್ಕೆ ಕಾಲು ತುಳಿತ ಏನಾಯಿತು, ಅದರಲ್ಲಿ ಅಮಾಯಕರು ಬಲಿಯಾಗಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಲೋಪವನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಪೊಲೀಸ್ ಅಧಿಕಾರಿಗಳೇನಿದ್ದಾರೆ, ಸೀನಿಯರ್ IPS officers, ಯಾರು ಪ್ರಾಮಾಣಿಕವಾಗಿ ಸಲಹೆಗಳನ್ನು ಕೊಟ್ಟಿದ್ರು ರಾಜ್ಯ ಸರ್ಕಾರಕ್ಕೆ, ಯಾರು ಕಳೆದ 30, 20, 30 ವರ್ಷಗಳಿಂದ ಪ್ರಾಮಾಣಿಕವಾಗಿ ಇಲಾಖೆಯಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಅವರ ಮೇಲೆ ಒಂದು ಗದಪ್ರಹಾರ ಆಗಿದೆ. Police officers has been made scapegoat by none other than Chief Minister himself. ತಮ್ಮ ಹುಳುಕನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಪೊಲೀಸ್ ಅಧಿಕಾರಿಗಳನ್ನು ಬಲಿಪಶು ಮಾಡಿದ್ದಾರೆ, ಹರಕೆಯ ಕುರಿಯಾಗಿ ಮಾಡಿದ್ದಾರೆ. ಇದು ಕೂಡ ರಾಜ್ಯ ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ತು? ಯಾವಾಗ ರಾಜ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಸುಮೋಟೋ ಕೇಸನ್ನು ತೆಗೆದುಕೊಂಡ ನಂತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿದಾಗ, ಓ ಏನೋ ಗಂಡಾಂತರ ಕಾದಿದೆ ನನ್ನ ಕುರ್ಚಿಗೆ, ಮುಖ್ಯಮಂತ್ರಿ ಕುರ್ಚಿಗೆ, ಉಪಮುಖ್ಯಮಂತ್ರಿಗಳಿಗೂ ಅನ್ನಿಸ್ತು, ಅಯ್ಯೋ ನಾವು ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಂಡಿದ್ದೇವೆ, ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಕೊಂಡಿದ್ದೇವೆ, ಹಾಗಾಗಿ ಏನೋ ಒಂದು ನಿರ್ಧಾರ ಮಾಡಬೇಕಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಲ್ಲ. ಹಾಗಾಗಿ ಅಮಾಯಕ ಅಧಿಕಾರಿಗಳ, ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮವನ್ನು ಜರುಗಿಸಿದ್ದಾರೆ, ಅಮಾನತು ಮಾಡಿದ್ದಾರೆ. ಇಂಥ ಒಂದು ದುರ್ಘಟನೆ ನಡೆದಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮೂರ್ಖತನದಿಂದ ಪುಕ್ಕಟೆ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥ ಸಲುವಾಗಿ ಇಷ್ಟು ದೊಡ್ಡ ಅನಾಹುತ ಆಗಿದೆ ಅಂತಕ್ಕಂಥ ಪ್ರಾಯಶ್ಚಿತ ಮಾತುಗಳು ಕೂಡ ಮುಖ್ಯಮಂತ್ರಿಗಳ ಬಾಯಲ್ಲಿ ಬರ್ತಾ ಇಲ್ಲ. ಏನು ಹೇಳ್ತಾರೆ ಮುಖ್ಯಮಂತ್ರಿಗಳು? ಅರೆ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗಿರೋದು, ವಿಧಾನಸೌಧದ ಮುಂದೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಏನೂ ಆಗಿಲ್ಲ. ಏನು ಹೇಳಿದ್ದಾರೆ ಇವತ್ತು KSC ಅವರು? ಕಪ್ ತುಳಿತಕ್ಕೆ ಸರ್ಕಾರವೇ ಕಾರಣ. RCB ಅವರು ಎಲ್ಲರೂ ಕೂಡ ಇವತ್ತು ಕೋರ್ಟಿಗೆ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಕಾರಣ ಏನು? ವಿಧಾನಸೌಧದ ಮುಂದೆ ಕೂಡ ಲಕ್ಷಾಂತರ ಜನ ಬಂದಿದ್ರು, ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಬಂದರು ಪ್ಲೇಯರ್ಸ್ ನೋಡೋಕ್ಕೆ. ಯಾಕೆ ಬಂದರು ಗೊತ್ತಾ? ವಿಧಾನಸೌಧದ ಮುಂದೆ ಮುಖ್ಯಮಂತ್ರಿಗಳು ಆಯೋಜನೆ ಮಾಡಿದಂಥ ಕಾರ್ಯಕ್ರಮ, ಲಕ್ಷಾಂತರ ಜನರು ಏನು ವಿಧಾನಸೌಧ ಮುಂದಿದ್ರು, ಅವ್ರು ಯಾರಿಗೂ ಕೂಡ ಪ್ಲೇಯರ್ಸ್ ಕಾಣ್ತಾ ಇಲ್ಲ, ವಿರಾಟ್ ಕೊಹ್ಲಿನೂ ಕಾಣ್ತಾ ಇಲ್ಲ, ಯಾವುದೇ RCB ಪ್ಲೇಯರ್ಸ್ಗಳು ಕಾಣ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, MLAಗಳು, ಅವರ ಕುಟುಂಬದ ಸದಸ್ಯರು ಅವರೇನು ಸೆಲ್ಫಿ ಹೊಡಿಸ್ಕೊಳ್ತಾ ಇದ್ರಲ್ಲ ಪ್ಲೇಯರ್ಸ್ ಜೊತೆಲಿ, ಅವ್ರು ಯಾರು ಕೂಡ ಪಬ್ಲಿಕ್ಸಿಗೆ ಕಾಣ್ತಾನೆ ಇಲ್ಲ, ಅಭಿಮಾನಿಗಳಿಗೆ ಕಾಣ್ತಾನೆ ಇಲ್ಲ. ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಪ್ಲೇಯರ್ಸ್ ನೋಡಬೇಕು ಅಂತಕ್ಕಂಥ ಹಠ, ಖುಷಿ, ಅಭಿಮಾನ, ಅವರು ಕೂಡ ಅಲ್ಲಿಗೆ ಧಾವಿಸಿದ್ರು. ಹಾಗಾಗಿ ಮುಖ್ಯಮಂತ್ರಿಗಳು ಏನು ಕ್ಲೇಮ್ ಮಾಡ್ತಾ ಇದ್ದಾರೆ, ಚಿನ್ನಸ್ವಾಮಿ ಸ್ಟೇಡಿಯಂಗೂ ಆ ಘಟನೆಗೂ ನಮಗೂ ಸಂಬಂಧ ಇಲ್ಲ ಸರ್ಕಾರಕ್ಕೆ ಅಂತೇಳಿ, ಇದು ಅಕ್ಷಮ್ಯ ಅಪರಾಧ. ಮುಖ್ಯಮಂತ್ರಿಗಳಿಂದ ಈ ಮಾತನ್ನು ನಿರೀಕ್ಷೆ ಮಾಡಿರಲಿಲ್ಲ. ಪಾಪ 11 ಜೀವಗಳನ್ನು ಕಳೆದುಕೊಂಡಿರ್ತಕ್ಕಂಥವ್ರು ತಂದೆ ತಾಯಂದರು, ಅವರ ಕುಟುಂಬದ ಸದಸ್ಯರು ನೋವಿನಲ್ಲಿದ್ದಾರೆ. ಸರ್ಕಾರ ತನ್ನ ಜವಾಬ್ದಾರಿನಿಲ್ಲ ಅಂತೇಳಿ ಕೈ ತೊಳ್ಕೊಳ್ತಕ್ಕಂಥ ಒಂದು ಕುತಂತ್ರ ಮಾಡ್ತದೆ ಅಂತ ಹೇಳಿದ್ರೆ, ಖಂಡಿತ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ, ನೀವು ಈ ಪಾಪದ ಪ್ರಾಯಶ್ಚಿತ್ತ ನೀವು ಮಾಡಿಕೊಳ್ಳಬೇಕಾಗ್ತದೆ. ಹುಡುಗಾಟಿಕೆಯನ್ನ ನೀವು ಹುಡುಗಾಟಿಕೆಯನ್ನ ಕೈ ಬಿಡಬೇಕಾಗ್ತದೆ. ನಿಮ್ಮ ಪ್ರಚಾರದ ಹಠಕ್ಕೆ, ಚಟಕ್ಕೆ ಇವತ್ತು ರಾಜ್ಯದ ಜನನ ಬಲಿ ಕೊಟ್ಟಿದ್ದೀರಲ್ಲ.
ಇದು Asianet news network ಪ್ರಸ್ತುತಿ.